ಸರ್, ಬಂದು ಚುನಾವಣಾ ಆಯೋಗಕ್ಕೆ ಇರೋದೊಂದು ದೊಡ್ಡ ಸವಾಲಂದರೆ ಮತ್ತೊಂದು, ಸೊ ಚುನಾವಣಾ ಮತದಾನ ಪ್ರಮಾಣ. ಸೊ ಪ್ರತಿ ಬಾರಿ ನೋಡ್ತೀವಿ, ಕೆಲವೊಂದಿಷ್ಟು ಆಯ್ದ ಕ್ಷೇತ್ರಗಳಲ್ಲಿ ತುಂಬ ಕಮ್ಮಿ ಆಗುತ್ತೆ, ಇನ್ನು ಕೆಲವೊಂದು ಕ್ಷೇತ್ರಗಳಲ್ಲಿ ನ್ಯಾಷನಲ್ ಎವರೇಜ್ಗಿಂತ ಜಾಸ್ತಿ ಇರುತ್ತೆ, ಕೆಲವೊಂದಿಷ್ಟು ಬಿಲೋ ನ್ಯಾಷನಲ್ ಎವರೇಜ್ಗಿಂತ ಕಮ್ಮಿ ಇರುತ್ತೆ.
ಕಮ್ಮಿ ಇದೆ, ಜಾಸ್ತಿ
ಸೊ ಆ ಕ್ಷೇತ್ರಗಳು ಯಾವ್ಯಾವು ನ್ಯಾಷನಲ್ ಎವರೇಜ್ಗಿಂತ ಕಮ್ಮಿ ಇರುವು, ಅಲ್ಲಿ ಓವರಾಲ್ ಆಗಿ ನೀವು ಮತದಾನ ಪ್ರಮಾಣವನ್ನು ಹೆಚ್ಚು ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಂಡಿದ್ರಿ ಈ ಬಾರಿ?
ಮಾಡಿ. ಈಗ ಈ ಮತದಾನ ನೀವು ಹೇಳಿದಾಗ ಮತದಾನ ಪ್ರಮಾಣ ಎಲ್ಲ ಕಡೆಯೂ ಸಮಾನವಾಗಿ ಇರೋದಿಲ್ಲ. ಮೇಯ್ನಾಗಿ ಹೇಳಬೇಕಾದ್ರೆ ಅರ್ಬನ್ ರೂರಲ್ ಡಿವೈಡ್, ಅಂದರೆ ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶ, ಇದು ಒಂದು ಮೇಯ್ನ್ ಡಿವೈಡ್. ಇದು ಅರ್ಬನ್ನಲ್ಲೂ ಕೂಡ ನಗರ ಪ್ರದೇಶಗಳಲ್ಲೂ ಕೂಡ ಮೆಟ್ರೋಪಾಲಿಟನ್ ಸಿಟೀಸ್ ಇದಲ್ವಾ, ಈ ನಗರ ಪ್ರದೇಶಗಳಲ್ಲಿ ಈ ದೊಡ್ಡ ನಗರಗಳಿದಲ್ವಾ, ಇದು ಸಿಟೀಸು, ದೊಡ್ಡ ದೊಡ್ಡ ಸಿಟೀಸು. ಸೊ ಇಲ್ಲಿ ಏನಾಗ್ತದೆ, ಇಲ್ಲಿ ಮತದಾನ ಪ್ರಮಾಣ ಅತಿ ಕಮ್ಮಿ ಇದೆ. ಇದು ನಮ್ಮ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಈ ಪ್ರಾಬ್ಲಮ್ ಇದೆ.
ಈ ದೇಶಾದ್ಯಂತ ಒಂದು ಟ್ರೆಂಡ್.
ಈ ಕಾರಣ ಏನಂದ್ರೆ ನಾವು ಇದು ಮಾಡಿದರೆ ಮೇಯ್ನ್ಲಿ ಮೈಗ್ರೆಂಟ್ ಪಾಪ್ಯುಲೇಷನ್ ಇಲ್ಲಿ ಜಾಸ್ತಿ ಬರ್ತಾ ಇದೆ, ಮೈಗ್ರೆಂಟ್ ಪಾಪ್ಯುಲೇಷನ್.
ಕರೆಕ್ಟ್.
ಇನ್ನೊಂದು ಮೈಗ್ರೆಂಟ್ ಅಂದರೆ ಒಂದು ಬೇರೆ ಕಡೆಯಿಂದ ನಮ್ಮ ಬೆಂಗಳೂರಿಗೆ ರಾಜ್ಯಕ್ಕೆ ಬರುವವರು, ನಮ್ಮ ಕಡೆಯಿಂದ ಬೇರೆ ಕಡೆ ಹೋಗಿರ್ತಾರೆ.
ರಾಜ್ಯಕ್ಕೆ.
ಈಗ ಅವರು ಅದರಲ್ಲಿ ಇದಾಗಿರ್ತಾರೆ, ಇವರೆಲ್ಲ ವೋಟರಾಗಿ ರಿಜಿಸ್ಟರ್ ಆಗಿರ್ತಾರೆ, ಬಟ್ ವೋಟ್ ಮಾಡೋದೇ ಇಲ್ಲ. ನಮ್ಮಲ್ಲಿ ನೋಡಿದರೆ ಇಷ್ಟು ಜನ ವೋಟರ್ಸ್ ಇದ್ದಾರೆ, ಇವರೆಲ್ಲ ಯಾರೂ ಇಲ್ಲಿ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ಕೆಲವು ಜನ ಹೋಗಿರ್ತಾರೆ, ಮೋಸ್ಟ್ಲಿ ಕೆಲಸ ನಿಮಿತ್ತ ಹೋಗಿರ್ತಾರೆ. ಇನ್ನೂ ಕೆಲವು ಗ್ರಾಮೀಣ ಭಾಗದಲ್ಲಿ ನೋಡಿದರೆ ಕೂಡ, ಈಗ ನಾರ್ತ್ ಕರ್ನಾಟಕ ನೋಡಿ, ಕಲ್ಯಾಣ ಕರ್ನಾಟಕ ಭಾಗ, ಮುಂಬೈ ಕರ್ನಾಟಕದಲ್ಲಿ ಮೈಗ್ರೇಷನ್ ಆಗೋದು ಕೆಲಸ ನಿಮಿತ್ತ ಫ್ಯಾಮಿಲಿಯಾಗೇ ಹೋಗ್ತಾರೆ.
ಹೌದು ಹೌದು
ಅಲ್ಲಿ ಒಬ್ಬರು ಹೋಗೋದಿಲ್ಲ, ಇಡೀ ಫ್ಯಾಮ್ಲಿನೇ ಮೈಗ್ರೇಟ್ ಆಗಿಬಿಡ್ತಾರೆ. ಸೊ ಅದು ಕೂಡ ಒನ್ ಆಫ್ the reasons ಈ ಮೈಗ್ರೇಷನ್ಗೆ. ಇನ್ನು ಎರಡನೇ ರೀಸನ್ ನಾವು ನೋಡಬೇಕಾದ್ರೆ ಆಸಕ್ತಿ ಕಮ್ಮಿ ಇರೋದು. ಕೆಲವು ಇದರಲ್ಲಿ ನೋಡಿದರೆ, ಈಗ ಬೆಂಗಳೂರೇ ತಗೊಂಡ್ರೆ ಸುಮಾರು ಇದರಲ್ಲಿ ಪಾಶ್ ಏರಿಯಾಸ್ನಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನೋಡಿದರೆ ಬೂತ್ ವೈಸ್ ಪರ್ಸೆಂಟೇಜ್ ನಾವು ನೋಡ್ತೀವಿ.
ಹೌದು
ನಮ್ಮಲ್ಲಿ ಆ ಸಿಸ್ಟಮ್ ಇದೆ. ಈಚ್ ಬೂತ್, ಎಲೆಕ್ಷನ್ ಬೂತಲ್ಲಿ ಎಷ್ಟು ಪ್ರಮಾಣದಲ್ಲಿ ವೋಟ್ ಆಗಿದೆ ಅಂತ ಒಂದು ಅನಲೈಸ್ ಮಾಡ್ತೀವಿ. ಅಲ್ಲಿ ನೋಡಿದರೆ ಇಂಥವು ಏರಿಯಾಗಳಲ್ಲಿ ಮತದಾನ ಪ್ರಮಾಣ ತುಂಬ ಕಡಿಮೆ ಇದೆ, 30%, 40%, 50%.
ಹೌದು ಹೌದು
ಸೊ ಈಗ ಓವರಾಲ್ ಆಗಿ ಏನಾಗ್ತದೆ ಅಂದರೆ, ಬೆಂಗಳೂರು ಸಿಟಿನಲ್ಲಿ ಅದು ಅಸೆಂಬ್ಲಿ ಆಗಲಿ ಮತ್ತು ವಿಧಾನಸಭೆ ಇದು ಲೋಕಸಭಾ ಚುನಾವಣೆ ಆಗಲಿ, ಎಲ್ಲ ಇದರಲ್ಲಿ ನೋಡಿದರೆ ಒಂದು 50-55% ಒಳಗಡೆ ಈ ರೇಂಜಿನಲ್ಲೇ ಬರ್ತಾ ಇದೆ.
ಹೌದು
ಇದಕ್ಕಿಂತ ದಾಟಿ ನಾವು ಮುಂದಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ. ಸೊ ಇದು ಎರಡು ನಾನು ಹೇಳಿದ್ದು ಮೈಗ್ರೇಷನ್, ಎರಡನೇದು ಆಸಕ್ತಿ ಕಡಿಮೆ ಇರೋದು. ಇದು ಎರಡರ ಪ್ರಮುಖವಾದ ರೀಸನ್ಸ್, ಕಾರಣಗಳಿಂದ ನಾವು ಐಡೆಂಟಿಫೈ ಮಾಡಿದ್ವಿ.
ಕಾರಣ.
ಇನ್ನು ಕೆಲವು ರೂರಲ್ ಏರಿಯಾದಲ್ಲಿ ನೀವು ಹೇಳಿದಾಗ ಈ ಸದರ್ನ್ ಕರ್ನಾಟಕದಲ್ಲಿ ನೋಡಿದರೆ ಮತದಾನ ಪ್ರಮಾಣ ತುಂಬ ಹೆಚ್ಚಿದೆ.
ಹೌದು ಹೌದು
ಈಗ ಮಂಡ್ಯ ತಗಲಿ, ರಾಮನಗರ, ಮಂಡ್ಯ, ಮೈಸೂರು, ಹಾಸನ ಈ ಭಾಗದಲ್ಲಿ ನೋಡಿದರೆ ಮತದಾನ ಪ್ರಮಾಣ ತುಂಬ ಹೆಚ್ಚಿದೆ. ಇವರೆಲ್ಲ 75-80% ಮೇಲೆ ಬಂದುಬಿಡ್ತಾರೆ.
ಹೌದು
ಈಗ ಇನ್ನು ನೀವು ನೋಡಿದರೆ ಕಲ್ಯಾಣ ಕರ್ನಾಟಕ, ನಾರ್ತ್ ಕರ್ನಾಟಕದಲ್ಲಿ ನೋಡಿದರೆ ಅಲ್ಲಿ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಈ ಭಾಗ, ಬಿಜಾಪುರ ಇಲ್ಲಿ ಎಲ್ಲ ನೋಡಿದರೆ ಒಂದು 60 to 65% ಬರ್ತಾ ಇದೆ. ಇದು ಸ್ಟೇಟ್ ಆ್ಯಾವ್ರೇಜ್ಗಿಂತ ಕಡಿಮೆ ಇದೆ.
ಹ್ಞೂ.
65%, 67, 68 ಈ ಥರ ಬರ್ತಾ ಇದೆ. ಸ್ಟೇಟ್ ಆ್ಯಾವ್ರೇಜ್ಗಿಂತ ಕಡಿಮೆ ಬರ್ತಾ ಇದೆ. ಅದಕ್ಕೆ ನಾನು ಪ್ರಮುಖವಾಗಿ ಹೇಳಿದ ರೀಸನ್ ಅಂದರೆ ಈ ಮೈಗ್ರೇಷನ್. ಅಂದರೆ ವೋಟರಾಗಿ ರಿಜಿಸ್ಟರ್ ಆಗಿದ್ದಾರೆ ಎಲ್ಲ ಬೇರೆ ಕಡೆ, ಮೇಯ್ನ್ಲಿ ನೋಡಿದರೆ ಮುಂಬೈ, ಪುಣೆ ಮತ್ತು ಈ ಕಡೆ ಹೈದ್ರಾಬಾದ್ ಈ ಥರ ಎಲ್ಲ ಮೈಗ್ರೇಷನ್ ಆಗ್ತಾರೆ. ಸೊ ಅದು ಎಲೆಕ್ಷನ್ ಟೈಮ್ನಲ್ಲಿ ಅವರು ವಾಪಸ್ ಬಂದು ವೋಟ್ ಹಾಕಬೇಕು. ಸೊ ಅದು ಎಗೈನ್ ಅದು ನಾವು ರಜೆ ಕೊಡೋಕ್ಕೆ ಹೇಳ್ತೀವಿ, ಅಕ್ಕಪಕ್ಕದಲ್ಲಿರೋ ರಾಜ್ಯಗಳಿಗೆ ರಜೆ ಕೊಡಬೇಕೆಂದು ಘೋಷಣೆ ಮಾಡಿ ಅಂತ ಹೇಳ್ತೀವಿ, ಅವರು ಮಾಡ್ತಾರೆ.
ಕೊಡ.
ಮತ್ತು again it is up to the people. ಮತ್ತು ಅವರು ಆಸಕ್ತಿ ತೋರಿಸ್ಬೇಕು, ಈ ಒಂದು ದಿನಕ್ಕೆ ಮತ್ತೆ ಬಂದು ಹೋಗಬೇಕಾ, ಈ ಥರ ಕೆಲವ್ರ ಕಡೆ ನಾವು ಮಾತಾಡಿದಾಗ ಅನಲೈಸ್ ಮಾಡಿದಾಗ ಈ ಥರ ಅವರು ಒಂದು ಟೈಮ್ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಒಂದು ಹಬ್ಬ ಟೈಮ್ನಲ್ಲಿ ಎಂಟೈರ್ ಫ್ಯಾಮಿಲಿ ವಾಪಸ್ ಬರ್ತಾರೆ.
ಹೌದು.
ಬಂದರೆ ಒಂದು 10 ದಿವಸ 15 ದಿವಸ ಇಲ್ಲಿ ಇರ್ತಾರೆ, ಮತ್ತೆ ವಾಪಸ್ ಹೋಗ್ತಾರೆ. ಇದು ಎಲೆಕ್ಷನ್ ಮಧ್ಯದಲ್ಲಿ ಎಲ್ಲ ಒಂದು ದಿವಸ ಬರ್ತದೆ, ಮತ್ತು ಒಂದು ದಿನಕ್ಕೆ ಬರಬೇಕಾ. ಸೊ ಇದು ಮೇಯ್ನ್ಲಿ ಅವ್ರಿಗೆ ಜಾಗೃತಿ ಮೂಡಿಸ್ಬೇಕು, ಅರಿವು ಮೂಡಿಸೋದೇ ಈಗ ನಾವು ಮಾಡ್ತಾ ಇರೋದು. ಅಂದರೆ ಇದು ಜಸ್ಟ್ ಒಂದು ದಿವಸ ಬಂದು ಹೋಗೋದಲ್ಲ ಕೆಲಸ, ಇದು ನಿಮ್ಮ ಹಕ್ಕು, ಇದು ಒಂದು ಹೆಮ್ಮೆ.
ಅದೇ.
5 ವರ್ಷ ಯಾರು ನಮ್ಮನ್ನು ಆಳೋರು ಯಾರೆಂದು ತೀರ್ಮಾನ ಮಾಡುವ ಒಂದು ವಿಚಾರ. ಸೊ ಇದಕ್ಕೆ ನೀವು ಒಂದು ದಿವಸ ಬರಬೇಕು, ನಿಮ್ಗೆ ಏನು ಹೆಲ್ಪ್ ಬೇಕು ಅದೆಲ್ಲ ಕೂಡ ನಾವು ಚುನಾವಣಾ ಆಯೋಗದಿಂದ ಕೂಡ ನಾವು ಮಾಡ್ತಾಯಿದ್ವಿ. ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಬೇಕಾ, ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಮಾಡಿಕೊಡ್ತೀವಿ, ಅಲ್ಲಿ ಬಂದು ವೋಟ್ ಹಾಕಬೇಕಾ ಅದು ಮಾಡಿಕೊಡ್ತೀವಿ. ಮತ್ತು ಇನ್ನೂ ವಿವಿಧ ಫೆಸಿಲಿಟೀಸ್ ಕೂಡ ನಾವು ಇದನ್ನು ವೋಟಿನ ಇದು ಮತದಾನ ಪ್ರಮಾಣ ಇನ್ಕ್ರೀಸ್ ಮಾಡಲಿಕ್ಕೆ ಬೇರೆ ಬೇರೆ ಇದನ್ನು ಕೂಡ ಮಾಡ್ತಾಯಿದ್ವಿ.